گتي وے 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 اڈا اڈا وڪم سيٽن ನಾನು ನಾನು ಸಣ್ಣ ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರು ಸಣ್ಣ ಮಲೆ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು ಈಗ ಸಣ್ಣ ಗುಜರಾತಿ ಟೀಮ್ ಆರೋರು ಗುಜರಾತಿ ಸೇಟುಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳುನಾಡು ಸಿ ಎಮ್ ಮಾಡ್ತೀನಿ ಅಂತ ಕರ್ಕೊಂಡು ಹೋರು ಯಾರಿ ಎಲೆಕ್ಷನ್ ಸೋಲಿಸ್ಬಿಟ್ರು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನೇ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತವ್ರೆ ಪಕ್ಷದವರು ಮತ್ತೆ ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವನೆ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾಂ ನಾಳೆ ದಿವಸ ನಮ್ಮ ಏನಾದರೂ ಲಿವರು ಲಿವರ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದರೆ ಎಲ್ಲ ಬಬಲ್ಗ ಮಾಡ್ಕೊಂಬಿಟ್ರೆ ನಮಗೆ ತಮಿಳ್ನಾಡಲ್ಲಿ ಹಾ ಯಾವ ಪಿರಿಯಾರನ್ನ ಫಾಲೋ ಮಾಡಿದ್ರೆ ಆಪೋಸಿಟ್ ಆಗಿ ಹೋದೆ ನನ್ನನ್ನು ಕಸ ಮಾಡಿದ್ರೆ ಈಗ ಅಂಗೋಸ್ಕರ ಸುಮ್ಮನೆ ಏನೋ ಒಂದು ಟೆನ್ ಪಾಸ್ ಇದೆ ಏಯ್ ಸ್ವಲ್ಪ ಆಫ್ ಮಾಡು ಈ ಜನಗಳನ್ನ ಗೋವೆ ಹೊಡ್ಬೇಕಾರೆ ಗೊತ್ತಲ್ಲ ಏನು ಮಾಡಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದ್ರಲ್ಲ ನಾಯ್ಡು ಮುಂದಂತ ನಾಯ್ಡು ಮೊಟ್ಟೆ ಹೊಡ್ಸ್ಕೊಂಡು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಓಕೆ ಆಮೇಲೆ ರವಿ ಅಣ್ಣ ಚಿಟಿ ರವಿ ಅವರು ಅಷ್ಟೇ ಅಣ್ಣ ಇದು ನಂದು ತಮಿಳ್ನಾಡ ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡಿದ್ದೀನಿ ಕಟ್ ಮಾಡಿದ್ದೀನಿ ಸರ್ ಏನು ಕಟ್ ಮಾಡಿಲ್ಲ ಅಷ್ಟೇ ಅರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊತಾ ಇದ್ದೀನಿ ಹಾಂ അണാമല പ്രൊട്ട് മാത്രമലെ അത് അണാമലെ ഇത് സണ്ണമല സ്വർണ്ണമലെ പ്രൊട്ട് ബോ ആണ് சொன்ன சொன்ன சொன்ன